ಸರ್ ನಮಸ್ಕಾರ ಸರ್.
ನಮಸ್ಕಾರ sir.
Anand Agro Care YouTube channel ತಮಗೆ ಸ್ವಾಗತ ಸರ್. ತಮ್ಮ ಹೆಸರು ಸರ್?
ನಮ್ಮ ಹೆಸರು ಬಸವರಾಜ್ ಕಟ್ಗೇರಿ ಅಂತ ಸರ್.
ಹಾಂ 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 ಬಿಜಾಪುರ ತಾಲೂಕ್ದವ್ರು.
ಇಂಗನಾಳ ಗ್ರಾಮ ರೀ, ಬಿಜಾಪುರ ತಾಲೂಕು. ಹ್ಞೂ
ಅಂದ್ರೆ ಈಗ ಸದ್ಯಕ್ಕೆ ನೀವು ಆನಂದ್ ಆಗ್ರೋ ಕೇರ್ದ ಎಪಿಸೆಂಟನ್ನು ಯೂಸ್ ಮಾಡ್ಕೊಂಡಿದ್ರಿ ಸರ್ ತಾವು?
ಹಾಂ ಸರ್, ಯೂಸ್ ಮಾಡೀನಲ್ರಿ
ಹಾಂ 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 ಎಷ್ಟು ಟೈಮ್ ಯೂಸ್ ಮಾಡ್ಕೊಂಡಿದ್ರಿ ಸರ್?
ಸರ್. ಇದು ಎಪಿಸೆಂಟ್ ನಮ್ಗೆ ಹೂವಿನ ಮೇಲೆ ಹನ್ನೊಂದು ದಿವ್ಸಿಗೆ ಒಂದ್ಸಲ ಯೂಸ್ ಮಾಡೀನಿ ಸರ್.
ಹಾಂ.
ಅವಾಗೂ ಚಲೋ ರಿಸಲ್ಟ್ ಬಂದೈತೆ ಸರ್ ಇದ್ರದ್ದು.
ಅವಾಗೇನು ಸರ್ ಹೂ ಡೆವಲಪ್ಮೆಂಟ್ ಆಗೋದು?
ಆ ಹೂವು ಒಂದು ಸ್ವಲ್ಪ ಕರ್ಗು ಮೂಮೆಂಟ್ ಭಾಳ ಐತೆ ಸರ್. ಯಾಕಂದ್ರೆ ವಾತಾವರಣ ಈ ವರ್ಷ ಸುಮಾರು ಭಾಳ ಐತೆ ಸರ್.
ಹೌದು ಸರ್.
ಸುಮಾರು ಅಂದ್ರೆ ಭಾಳ ಮೋಡ ಕವಿದ ವಾತಾವರಣದಾಗ ಮಂಜತ್ ಬೀಳೋದು ಭಾಳ ಐತೆ ಸರ್.
ಹೌದು ಸರ್.
ಆ ಟೈಮ್ದಾಗ ಇದನ್ನ ಯೂಸ್ ಮಾಡಿದೆ ಸರ್, ಸ್ವಲ್ಪ ಹೂನು ಅವಾಗ ಡಾಳ ಅದು ಡೆವಲಪ್ ಆದವು ಸರ್.
ಹಾಂ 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 ಹಾಂ
ಇದರಿಂತ ಹೂವು ಕರಗಲಿಲ್ಲ ಸರ್. ಸರಿಯಾಗಿ ಹೂಗಳು ನಿಂತಿದ್ದ ಕಾರಣ ಮುಂದೆ ನಮ್ಗೆ ಬೆಳೆ ಚಲೋ ತೊಗೊಳಕ್ಕೆ ಅನುಕೂಲ ಐತೆ ಸರ್.
ಹಾಂ ಹಾಂ ಹಾಂ
ಮುಂದೆ ನಲವತ್ತೆಂಟು ದಿವ್ಸ ಸೆಟ್ಟಿಂಗ್ ಜೇ ಮಾಡ್ತಿರ್ತೇವಲ್ಲ ಸರ್, ಆವಾಗ ಟೈಮ್ದಾಗ ಒಂದ್ಸಲ ಯೂಸ್ ಮಾಡಿದೆ ರೀ.
Setting J correct.
ಆ ಟೈಮ್ದಾಗ ಸ್ವಲ್ಪ ಕೊಳೆ ರೋಗದು ಒಟ್ಟ ಕಾಳ ಇದು ಆಗ್ತಾ ಇಲ್ಲ ಸರ್, ನಿಂದಿರ್ತಾ ಇದ್ದಿಲ್ಲ.
ಹ್ಞೂ ಹ್ಞೂ
ಅವಾಗ ಯೂಸ್ ಮಾಡೋಣ, ಅವಾಗೂ ಚಲೋ ಬರ್ತಿದೆ ರಿಸಲ್ಟ್.
ಹ್ಞೂ ಹ್ಞೂ ಹ್ಞೂ
ಅವಾಗೂ ನಮ್ಮ ಎಲ್ಲಿ ಹೊಟ್ಟೆನ ಗೊನೆ ಅಂತ ನೋಡಲ್ಲ, ನೀವು ಬೇಕಂದ್ರೆ ನೋಡ್ಬೋದು.
ಹೌದು ಹೌದು ಹೌದು.
ಒಂದು ಗೊನೆ ಎಲ್ಲಿ ಕಾಳು ನಮ್ಮ ಹಿಂಗೆ ಜಲ್ದಿ ಆಗಿಲ್ಲ, ಎಲ್ಲ ಗಂಟು ಗೊನಿನೇ ಆಗ್ಯಾವ ಸರ್.
ಹಾಂ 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 ಹಾಂ
ಮತ್ತು ಅದು ಆದ ಬಳಿಕ ಮುಂದೆ ಏನೈತಲ್ಲ ಕಾಳು ಡೆವಲಪ್ ಸೈಜ್ ಆಗೋ ಸಲುವಾಗಿ ರೀ. ಈ ವರ್ಷದ ಕಾಲಕ್ಕೆ ವಾತಾವರಣಕ್ಕೆ ಯಾವುದೇ ಟಾನಿಕ್ಗಳು ಯಾವುದೇ ಔಷಧ ಹೊಡೆದ್ರೆ ಯಾವ ಕಂಪ್ನಿದು ಆಗತ್ತಿದಿಲ್ಲ ಸರ್.
ಹಾಂ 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 ಹಾಂ
ನಾವು ಪ್ರತಿಯೊಂದು ಟಾನಿಕ್ಗಳು ಜೆ ಯೂಸ್ ಮಾಡಾಗ ಎಪಿಸೆಂಟ್ ಯೂಸ್ ಮಾಡಿದೇವ್ರಿ. ಅದ್ರ ಕೂಡ ಎಪಿಸೆಂಟ್ ಯೂಸ್ ಮಾಡೋಣ ಚಲೋ ಬತ್ತು ಸರ್ ಅದ್ರ ರಿಸಲ್ಟ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕಾಳು ಸೈಜ್ ಅದು ನೋಡ್ಬೋದು ನೀವು, ಸೈಜ್ನು ಚಲೋ ಆಗ್ಯಾವ್ರಿ, ಮತ್ತು ಕಾಳು ಜಾಡ್ಸಿಲ್ಲ, ಮತ್ತು ಕಲರ್ನು ಚಲೋ ಬರ್ತಾವೆ ಸರ್ ಮುಂದೆ ಬಂದ ಕಿಶಿಂದ್ರ.
ಹ್ಞೂ ಅದೇ ಅದೇ. ಹಾಂ ಕಲರ್ ಚಲೋ. ಹಾಂ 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 ಈಗ ಪ್ಲಾಟ್ ಎಷ್ಟು ದಿನದ ಐತ್ರಿ ಸರ್ ಇದು?
ಹಾಂ, ಇದು ನಮ್ದು ನೂರ ಎಂಟು ದಿನದ ಪ್ಲಾಟ್ ಐತೆ ಸರ್.
ನೂರ ಎಂಟು ದಿನದ ರೀ.
ಹಾಂ ರೀ, ಈಗ ಆಲ್ರೆಡಿ ಈಗ ತಿನ್ನಾಕ ಬಂದದ ಸರ್ ಕಾಳು ಹೆಚ್ಚು ಕಮ್ಮಿ ರೀ.
ಹಾಂ ಹೌದು ಹೌದು. ಹಾಂ ಹಾಂ
ಇನ್ನು ಒಂದು ಹದಿನೈದು ಇಪ್ಪತ್ತು ದಿವಸ ಹೋಗ್ಬೋದು ಸರ್ ತೆಗಿಬೇಕಾರ.
ಹ್ಞೂ ಹ್ಞೂ
ಅಷ್ಟು ಚಲೋ ಬರ್ತದೆ ಸರ್ ಯೂಸ್ ಮಾಡಿದ್ರೆ.
ಸರಿ ಸರಿ ಸರ್. ಇದು ಬೇರೆ ರೈತ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಬೇರೆ ರೈತರಿಗೆ ಏನು ಎಫಿಷಿಯಂಟ್ ಆನಂದ್ ಆಗಿರೋದು ಇದು ಒಂದು ನಮ್ಮ ಪ್ರಾಡಕ್ಟ್ ಭಾಳ ಚಲೋ ಅನ್ಸುತ್ತೆ ಸರ್. ಯಾಕಂದ್ರೆ ನಾವು ಇದೇ ಫಸ್ಟ್ ಟೈಮ್ ಇದನ್ನು ಯೂಸ್ ಮಾಡಿದ್ದು, ಮತ್ತು ನಮಗೆ ರಿಸಲ್ಟು ಚಲೋ ಸಿಕ್ಕದ್ರಿ.
ಹ್ಞೂ ರಿಸಲ್ಟ್.
ಮತ್ತು ನಾವು ಯಾವುದೇ ಔಷಧಿ ಯೂಸ್ ಮಾಡ್ಬೇಕಾದ್ರೆ ಅದ್ರ ರಿಸಲ್ಟ್ ಸಿಗ್ತಿದ್ರೆ ಯೂಸ್ ಮಾಡ್ತೇವೆ ಸರ್. ನಾಲ್ಕು ಜನ ಕೇಳಿ ಕಿಶಂದ್ರೆ ಅದು ನಮಗೆ ಒಳ್ಳೇದು ಅನಿಸ್ತು.
ಹೌದೌದು. ಹಾಂ
ಮತ್ತು ಫಸ್ಟ್ನೇ ನಮಗೆ ವಿಶ್ವಾಸ ಕೂತಿದ್ರ ಮೇಲೆ ಆಮೇಲೆ ಮತ್ತೊಂದು ಸಲ ಯೂಸ್ ಮಾಡಿದೆ, ಅವಾಗೂ ವಿಶ್ವಾಸ ಆಯ್ತು.
ಹಾಂ
ಮತ್ತೆ ಒಳ್ಳೆ ಕಾಳಿನ ಮೇಲೆ ಯೂಸ್ ಮಾಡ್ಬೋದು ರೀ, ಸೈಜ್ ಹಾಲಾಗತ್ತಂದ್ರು ಮತ್ತೊಮ್ಮೆ ಯೂಸ್ ಮಾಡಿದೆ, ಅದನ್ನು ನಮ್ಗೆ ಈಗ ರಿಸಲ್ಟ್ ಕೊಟ್ಟ ಸರ್.
ಸರಿ ಸರಿ ಸರ್. ಇದು ರೆಕಮೆಂಡೇಶನ್ ಯಾರು ಮಾಡಿದ್ರು ಸರ್?
ಇದು ಸರ್ ನಮ್ಗೆ ಸಂತೋಷ್ ಒಂಬಾಶೆಟ್ಟೆ ಗುನ್ನಾಪುರದವ್ರು ಅದಾರ ಸರ್.
ಹಾಂ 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 ಕನ್ಸಲ್ಟ್.
ಅವರು ಕನ್ಸಲ್ಟೇಷನ್ ಮಾಡ್ತಾರೆ, ಹಿಂಗಾಗಿ ಅವರು ಫ್ರೆಂಡ್ಲಿಗಿಂತಲೂ ಹೆಚ್ಚು ಇದು ಅದಾರ.
ಹಾಂ ಹಾಂ
ಇದು ಮಾಡ್ರಿ ನಾ ಮಾಡಿ ನೋಡ್ರಿ ಅಂತ ಅವ್ರು ವಿಶ್ವಾಸ ಕೊಡೋಣ ಇದನ್ನ ಮಾಡಿದೆವು ಸರ್ ಈ ಪ್ರಾಡಕ್ಟ್ನ.
ಹ್ಞೂ ಹಾಂ ಹಾಂ
ಇದು ನಮ್ಗೆ ಅವ್ರು ವಿಶ್ವಾಸ ಕೊಟ್ಟಿದ್ಕಿಂತಲೂ ಹೆಚ್ಚು ವಿಶ್ವಾಸ ಉಳಿಸ್ತಾರೆ.
ಸರಿ ಸರಿ ಸರಿ.
ಹಾಂ ರೀ,
ಆ ಅಂದ್ರೆ ಆನಂದ್ ಆಗ್ರೋ ಜೊತೆಗೆ ಎಷ್ಟು ಇಷ್ಟೊತ್ತನ ಮಾತಾಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧಮ ಧನ್ಯವಾದಗಳು ಸರ್.
ಧನ್ಯವಾದ, thank you sir.
ಧನ್ಯವಾದ ಸರ್.